N D R F ಹಣ ತರೋದ್ರಲ್ಲಿ ವಿಪಕ್ಷ ನಾಯಕರು ಮತ್ತೆ ಸಂಸದರು ಯಾರು ಕೂಡ ಧ್ವನಿ ಎತ್ತುತ್ತಾ ಇಲ್ಲ ಅಂತ ಹೇಳಿ ಕೃಷ್ಣ ಬೈರೇಗೌಡರು ತುಂಬಾ ಗರಂ ಆಗಿದ್ದಾರೆ.
ನೋಡಿ, ಗರಂ ಆಗಲಿಕ್ಕೆ N D R F ಗೈಡ್ಲೈನ್ಸಲ್ಲಿ ಏನು ಅರ್ಜಿ ಸಲ್ಲಿಸಿದರೋ ಖಂಡಿತ N D R F guidelines ಪ್ರಕಾರವಾಗಿ ಅವ್ರಿಗೆ ಸಿಗುವಂಥ ಹಣ ಖಂಡಿತವಾಗಿ ಸಿಗುತ್ತೆ. ಎನ್ ಡಿ ಆರ್ ಎಫ್ ಮಾನದಂಡ ಪ್ರಕಾರವಾಗಿ ಏನಿವತ್ತು ರಾಜ್ಯ ಸರ್ಕಾರ ಅರ್ಜಿಯನ್ನು ಸಲ್ಲಿಸಿದ್ದಾರೆ, ಆ ಗೈಡ್ಲೈನ್ಸಿನ ಅರ್ಜಿಯನ್ನು ಸಹ ಯಾವತ್ತೂ ಸದನದಲ್ಲೂ ಮಂಡಿಸಿಲ್ಲ, ಯಾರಿಗೂ ತಿಳಿಸೂ ಇಲ್ಲ. ಇವತ್ತು N D R F guidelines ಪ್ರಕಾರವಾಗಿ ಏನು ರಾಜ್ಯಕ್ಕೆ ಸಿಗಬೇಕಾಗಿದೆಯೋ ಖಂಡಿತವಾಗಿಯೂ ಅದು ಸಿಕ್ಕೇ ಸಿಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ದುಡ್ಡು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಸಿಗುತ್ತೆ. ಆದರೆ ಇವತ್ತು ಒಂದು ಸರ್ಕಾರವಾಗಿ ಇವ್ರು ಎಷ್ಟು ಖರ್ಚು ಮಾಡಿದ್ದಾರೆ, ಇವ್ರು ಎಷ್ಟು ಹಣವನ್ನು ಬಿಡುಗಡೆ ಮಾಡಿದ್ದಾರೆ, ಇವರ ಅಂಕಿಅಂಶ ನೋಡಿದಾಗ ನೀವು ನೋಡ್ಬೋದು, ಎಲ್ಲ ಸರ್ಕಾರಗಳು ನಮ್ಮ ಅವಧಿಯಲ್ಲಿ, ನಮ್ಮ ಬಿ ಜೆ ಪಿ ಸರ್ಕಾರ ಇದ್ದಾಗ ನಾವು ಎಲ್ಲ ಖರ್ಚನ್ನು ಮಾಡಿ ನಮಗೇನು ಕೇಂದ್ರದಿಂದ ಸಿಗಬೇಕೋ ಸಿಕ್ಕೇ ಸಿಗುತ್ತೆ, ಅದನ್ನು ಪಡ್ಕೋತಿದ್ದೆವು. ಆದರೆ ಇವತ್ತು ಸರ್ಕಾರ ಪಾಪರಾಗಿದೆ ಅನಿಸುತ್ತೆ. ಸರ್ಕಾರದಲ್ಲಿ ಪಾಪರಾಗಿರೋ ಕಾರಣ ಹಾಲು ಉತ್ಪಾದಕರಿಗೆ ಹಣ ಬಿಡುಗಡೆ ಮಾಡಲ್ಲ, ಇಲ್ಲಿ ಬರಗದಲ್ಲಿ ಸಂಕಷ್ಟದಲ್ಲಿರುವಂಥ ರೈತರಿಗೆ ಹಣ ಬಿಡುಗಡೆ ಮಾಡಲ್ಲ, ಯಾವ ರೀತಿಯಾದಂಥ ಅನುಕೂಲತೆಗಳನ್ನು ಕೊಡದೆ ಇವತ್ತು ಪಾಪರಾಗಿರುವಂಥ ಈ ಸರ್ಕಾರ ಅದನ್ನು ಹೇಳ್ತಿಲ್ಲ ನೇರವಾಗಿ. ಶ್ವೇತಪತ್ರವನ್ನು ಯಾವುದ್ಯಾವ್ದ್ರ ಮೇಲೆ ಹೊರಡಿಸ್ತೀನಿ ಅಂತ ಹಣಕಾಸಿನ ಮೇಲೆ ಹೊರಡಿಸ್ಲಿ. ಈ ಸರ್ಕಾರ ಹೊರಡಿಸದೆ ಕಾರಣ ಇವತ್ತು ಸರ್ಕಾರ ಹಣಕಾಸಿನಲ್ಲಿ ಕಷ್ಟದಲ್ಲಿದೆ ಅನ್ನುವಂಥದ್ದನ್ನ ವ್ಯಕ್ತಪಡಿಸದೆ ಇವತ್ತು ಬರದಲ್ಲಿ ಸಂಕಷ್ಟದಲ್ಲಿರುವಂಥ ರೈತರಿಗೆ ಕೈ ಹಿಡಿಯೋದಕ್ಕೆ ಸಂಪೂರ್ಣವಾಗಿ ವಿಫಲವಾಗಿರುವಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಂತ ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಕೇಂದ್ರದಿಂದ N D R F N D R F guidelines ಪ್ರಕಾರವಾಗಿ ಎಲ್ಲ ಹಣವು ರಾಜ್ಯಕ್ಕೆ ದೊರಕುತ್ತೆ, ಸಿಗುತ್ತೆ.